ಎಲ್ರಿಗೂ ನಮಸ್ಕಾರ. ಭಾನುವಾರದ ವ್ಲಾಗಿಗೆ ಎಲ್ರಿಗೂ ಸ್ವಾಗತ. ಭಾನುವಾರ ನಮ್ಮದೆಲ್ಲ ಕ್ಲೀನಿಂಗ್ ಪ್ರೋಗ್ರಾಮ್ ಇತ್ತು. ಅದರ ಮಧ್ಯದಲ್ಲೇ ಕೆಲವೊಂದು ತುಣುಕುಗಳನ್ನು ಶೂಟ್ ಮಾಡಿಕೊಂಡು ನಿಮಗೆ ಹಾಕಿದ್ದೀನಿ. ಬೆಳಿಗ್ಗೆ ತಿಂಡಿಗೆ ಮೆಂತೆ ಬಾತ್ ಮಾಡಿದ್ದೆ ಡಿಫ್ರೆಂಟ್ ಸ್ಟೈಲಲ್ಲಿ. ಈ ರೆಸಿಪಿಯನ್ನು ಅಪ್ಲೋಡ್ ಕೂಡ ಮಾಡ್ತೀನಿ.
ಹೇಗಿದೆ ಮೆಂತೆ ಬಾತು?
ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೂಡ ಆನಂತರ ಹಾಕ್ತೀನಿ, ನೀವು ಚೆಕ್ ಮಾಡಿ.
ಚೆನ್ನಾಗಿದೆಯಾ?
ತಿಂಡಿ ತುಂಬ ಚೆನ್ನಾಗಾಗಿತ್ತು.
ಓಕೆ, ಪಪ್ಪನ ಹತ್ರ ತಿನ್ಸ್ಕೊತಿದ್ಯಾ?
ಕಾರ್ತಿಕ್ ಹಾಗೂ ಚಿನ್ನಿ ಇಬ್ಬರು ಚೆನ್ನಾಗಿ ತಿಂದರು, ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದರು ಕೂಡ.
ಓಹೋ, ಏನು ನಿದ್ದೆ ಮಾಡಿಲ್ವಾ ನೀವೇನು?
ಹ್ಮ್.
ನೈಟೆಲ್ಲ ನಿದ್ದೆ ಮಾಡಿಲ್ವಾ?
ಇಲ್ಲ,
ಒಂಬತ್ತು ಗಂಟೆಗೆ ಎದ್ದಿದ್ಯಾ ಯಾರು ಮತ್ತೆ?
ನಾನು
ಮತ್ತೆ ನಿದ್ದೆ ಮಾಡಿಲ್ಲ ಅಂತ ಹೇಳ್ತಿದ್ಯಾ?
ಬ ಸಂಡೇ ಇವತ್ತು.
ಇವತ್ತು ಸಂಡೇ ಇವತ್ತು.
ನೀನು ಬರೀ ನಿದ್ದೆ.
ಸಂಡೇ ಸ್ಪೆಷಲ್,
ಬರೀ ನಿದ್ದೆನೆ.
ಬರೀ ನಿದ್ದೆನೆ. ಹೌದು, ಏನು ಸಂಡೇ ಸ್ಪೆಷಲ್ ಇವತ್ತು ಕೆಲಸ ನಿಮ್ಮದು?
ಮೊಸರನ್ನ.
ಸಂಡೇ ಸ್ಪೆಷಲ್ ಕೆಲಸ ಏನು ನಿಮ್ಮದು? ಏನು ಕೆಲಸ ಮಾಡ್ತೀರಾ ಇವತ್ತು?
ಮೊಸರನ್ನ, ಮೊಸರನ್ನ.
ಅಲ್ಲ, ಇವತ್ತು ಕೆಲಸ ಏನು ಮಾಡ್ತೀರಾ ಅಂತ ಕೇಳ್ತಿರೋದು, ತಿನ್ನೋದು ಮಲ್ಗೋದಲ್ಲ. ಸಂಡೇ ಕೆಲಸ ಏನು ಮಾಡ್ತೀರಾ?
ನನಗೆ ಟಾರ್ಚರ್ ಮಾಡೋದು.
ನಿಮಗೆ ಟಾರ್ಚರ್ ಮಾಡೋದು, ಟಾರ್ಚರ್ ಮಾಡೋದು.
ಡೈಲಿ ಟಾರ್ಚರ್ ಮಾಡ್ತೀಯಲ್ಲ.
ಇವತ್ತು ಸ್ವಲ್ಪ ಸ್ಪೆಷಲಾಗಿ ಮಾಡ್ತೀನಿ.
ಇವತ್ತು ಸ್ವಲ್ಪ ಸ್ಪೆಷಲ್ ಆಗಿ ಮಾಡ್ತೀವಿ.
ನಾನು ಅಷ್ಟೇ ಫುಲ್ ಟಾರ್ಚರು, ನಿಮ್ಮ ಹಿಂದೆ ಹಿಂದೆ ತಿರುಗ್ಬಿಡ್ತೀನಿ ಇವತ್ತು. ನೀವೇ ಅಡುಗೆ ಮಾಡಬೇಕು ಅಪ್ಪ ಮಗಳು.
ಆಯಿತು.
ಆಯ್ತು.
ಏನು ಬೇಕು ಏನು ಬೇಕು ನಿನಗೆ?
ಏನು ಅಡುಗೆ ಮಾಡ್ತೀರಾ ಗುಂಡು?
ನಂಗೆ ಮೊಸರನ್ನ ಬೇಕು.
ತಿನ್ನು ನನಗೆ ಗೋಬಿ, ಮಸಾಲೆ ಪುರಿ, ಪಾನಿಪುರಿ ಇದನ್ನು ಮಾಡ್ಕೊಡ್ಬೇಕು. ಮಾಡ್ಕೊಡ್ತೀರಾ ಇಬ್ರು?
ಹ್ಞೂ, ನೀನು ಮಲ್ಕೊಂಡಿರೋ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಬಿಡ್ತೀವಿ.
ನೀನು ಮಲ್ಕೊಂಡಿರೋ ಅಷ್ಟೊತ್ತಿಗೆಲ್ಲ ರೊಟ್ಟಿ ಮಾಡ್ಬಿಡ್ತೀನಿ.
ಮಾಡ್ತೀರಾ ಮಾಡ್ತೀರಾ ಅಲ್ಲಿ ಹೋಗಿ ಪಾರ್ಸಲ್ ತಗೊಂಬಂದು ಇಲ್ಲಿ ಪಾತ್ರೆಗೆ ಹಾಕ್ತೀರಾ?
ಇಲ್ಲ, ನೀನು ಮಲ್ಕೊಂಡಿರೋ ಅಷ್ಟೊತ್ತಿಗೆ ಹೋಗಿ ನಾವು ತಿಂದು ಬಂದ್ಬಿಡ್ತೀವಿ.
ತಿಂದು ಬರ್ತೀರಾ? ನನಗೆ ತರಲ್ಲ,
ಹ್ಞೂ
ಹಿಂಗೆ.
ನನಗೆ ಹೊರಗಿಂದ ಬೇಡಪ್ಪ, ಮನೇಲಿ ಮಾಡ್ಕೊಡ್ಬೇಕು ನೀವು.
ಹ್ಞೂ
ಮಾಡ್ಕೊಡ್ತೀರಾ?
ಪಾನಿಪುರಿ ಇಟ್ಟಿಲ್ಲ.
ಪಾನಿಪುರಿ ಇಟ್ಟಿಲ್ಲ, ಇಟ್ಟಿದೆ ಇದೆ ನಮ್ಮ ಮನೇಲಿ.
ಇಲ್ಲ. ಇಲ್ಲ.
ಪಪ್ಪ ಆಫೀಸ್ಗೆ ಹೋಗದೆ ಮನೇಲಿದ್ದರೆ ಫುಲ್ ಖುಷಿನಾ ನಿನಗೆ?
ಹ್ಞೂ ಹ್ಞೂ
ಹ್ಞೂ.
ಆಫೀಸ್ಗೆ ಹೋಗ್ಬೇಕು ನಾನು ಇವಾಗ.
ಹ್ಞೂ ಸುಮ್ಕೆ.
ಯಾಕೆ? ಸುಮ್ಮನೆ ಏನು ಮಾಡೋಣ ಏನು ಮಾಡೋಣ ಇಲ್ಲಿದ್ದು?
ಆಟ, ಇದು ಆಟ ನನ್ನ ಜೊತೆಗೆ.
ನಿನ್ನ ಜೊತೆ ಆಟ ಆಡ್ಬೇಕಾ?
ಹ್ಞೂ
ನೀನು ಸಣ್ಣ ಹುಡುಗಿ, ನಾನು ನಿನ್ನ ಜೊತೆ ಆಟ ಆಡ್ಕೊಂಡು ಕೂತ್ಕೊಂಡು.
ಹ್ಞೂ
ಹ್ಞೂ
ಅಯ್ಯೋ, ನಿನಗೆ ಯಾವಾಗ ಬೇಕೋ ಆವಾಗ ದೊಡ್ಡ ಹುಡುಗಿ ಆಗ್ತೀಯಾ, ಇವಾಗ ಸಣ್ಣ ಹುಡುಗಿ ಅಂತೆ.
ನನಗೆ ನಾನು ದೊಡ್ಡಲ್ಲ, ನಾನು ಚಿಕ್ಕಲ್ಲದಾಗೆ ಹಿಂಗೆ ಮಾಡ್ತಿದ್ದಲ್ಲ, ಹಂಗೆ ಮಾಸ.
ಹ್ಞೂ ಹ್ಞೂ ಹೆಂಗೆ?
ಹಿಂಗೆ.
ಹ್ಞೂ
ತಿಂಡಿ ತಿಂದು ಟೀ ಕುಡ್ದಾದ್ಮೇಲೆ ಹೀಗೆ ಅಪ್ಪ ಮಗಳು ತರಲೆ ಮಾಡ್ತಾಯಿದ್ರು ನನ್ನ ಹತ್ರ. ಮೂರು ಜನ ಟೈಮ್ ಸ್ಪೆಂಡ್ ಮಾಡಿದ್ವಿ ಸ್ವಲ್ಪ ಹೊತ್ತು. ನಮ್ಮ ತರಲೆಗಳು ಟೈಮ್ ಸ್ಪೆಂಡ್ ಮಾಡಿದ್ದೆಲ್ಲ ಮುಗಿದ ಮೇಲೆ, ಟೀ ಕುಡ್ದಾದಮೇಲೆ ನಮ್ಮ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ಕೊಂಡ್ವಿ. ಫಸ್ಟು ತನುದು ಸೈಕಲ್ಗಳು ತುಂಬ ಗಲೀಜಾಗಿದ್ವು. ಸೊ ಅವನ್ನು ತೊಳೆಯೋಣ ಅಂಥೇಳಿ ಮೇಲೆ ತೊಗೊಂಡೋಗಿದ್ವಿ ಟೆರೆಸ್ ಮೇಲೆ. ತನುನೇ ಎಲ್ಲ ವಾಶ್ ಮಾಡ್ತಾಯಿದ್ಲು, ತೋರಿಸ್ತೀನಿ ಮುಂದೆ. ವಾಶ್ ಮಾಡೋಕ್ಕೆ ಮುಂಚೆ ಟೆರೆಸ್ ತುಂಬ ಒಂದು ಸರಿ ಸೈಕಲಲ್ಲಿ ಓಡಾಡಿದ್ಲು. ಆನಂತರ ನನಗೂ ಕಾರ್ತಿಕ್ ಇಬ್ಬರಿಗೂ ವಾಶ್ ಮಾಡೋಕ್ಕೆ ಬಿಡಲೇ ಇಲ್ಲ. ನೀರು ಸೋಪು ನೋಡಿದರೆ ತುಂಬ ಇಷ್ಟ. ಅವಳೇ ಸ್ಟಾರ್ಟ್ ಮಾಡ್ಕೊಂಡ್ಲು. ಎರಡು ಸೈಕಲ್ ಅವಳೇ ವಾಶ್ ಮಾಡಿದ್ಲು, ತಿಕ್ಕಿ ಎಲ್ಲ ತೊಳೆದ್ಲು. ಅಪ್ಪನ ಗೈಡೆನ್ಸಲ್ಲಿ ಮಗಳು ಎರಡು ಸೈಕಲ್ಲು ತೊಳೆದಿಟ್ಲು. ಅಪ್ಪ ಮಗಳು ಸೇರಿ ಅದೊಂದು ಹೆಲ್ಪ್ ಮಾಡಿದರು ನನಗೆ. ನಂತರ ಕೆಳಗೆ ಬಂದು Carrot Milk Shake ಮಾಡಿದೆ.
ಚೆನ್ನಾಗಿದೆ ಅಂತ ಹೇಳಿದರು. ತನುಗೂ ಕೊಟ್ಟೆ, ತನೂ ಚೆನ್ನಾಗಿದೆ ಅಂದ್ಲು. ಕಾರ್ತಿಕ್ ಕೂಡ ಇಷ್ಟಪಟ್ಟರು, ಚೆನ್ನಾಗಿ ಕುಡಿದ್ರು ಇಬ್ಬರೂ. ಈ ರೆಸಿಪಿಯನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕ್ತೇನೆ, ನೀವು ಚೆಕ್ ಮಾಡ್ಕೊಳ್ಳಿ.
ನಾವು ಕೂಡ ಕ್ಯಾರೆಟ್ ಮಿಲ್ಕ್ ಶೇಕ್ನ ತೊಗೊತಾ ಇದ್ದೀವಿ. ಟೇಸ್ಟ್ ನೋಡಿ ಹೇಳ್ತೀನಿ. ಸೂಪರಾಗಿದೆ. You can try, ತುಂಬ ಚೆನ್ನಾಗಿದೆ. ಡಯಟ್ ಕಾನ್ಷಿಯಸಲ್ಲಿರೋರು ತಗೋಬೋದು. ಪ್ಲಸ್ ಇವಾಗ ಸಮ್ಮರ್ ಅಲ್ವಾ, ಕ್ಯಾರೆಟು ಒಳ್ಳೆಯದು, ತರಕಾರಿ ಎಲ್ಲ ಸ್ವಲ್ಪ ಕೂಲ್ ಮಾಡುತ್ತೆ ಬಾಡಿನ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ನಂತರ ತನು ಪಕ್ಕದ ಮನೆಗೆ ಹೋಗಿ ಅವ್ರ ಹತ್ರ ಸರ್ ಹತ್ರನೂ ಸ್ವಲ್ಪ ಆಟ ಆಡಿಕೊಂಡು ತರಲೆ ಮಾಡಿಕೊಂಡು ಅವ್ರ ಮನೆಗೆ ಹೋಗೋದು, ನಮ್ಮ ಮನೆಗೆ ಬರೋದು, ಈ ಥರ ಎಲ್ಲ ಮಾಡಿಕೊಂಡು ತರಲೆ ಮಾಡ್ತಾಯಿದ್ಲು. ನಂತರ ಮಧ್ಯಾಹ್ನ ಊಟಕ್ಕೆ ನಾನು ತಾಳಿಪಟ್ಟು ಮಾಡಿದ್ದೆ. ತಾಳಿಪಟ್ಟು ಚಟ್ನಿ. ನಮ್ಮ ಮನೇಲಿ ತಾಳಿಪಟ್ಟು, ಪಡ್ಡು, ದೋಸೆ ಇದೆಲ್ಲ ತುಂಬ ಇಷ್ಟ. ತನುಗೆ ಆಗಲಿ, ಕಾರ್ತಿಕ್ಗೆ ಆಗಲಿ, ನನಗೂ ಇಷ್ಟ. ಈ ರೆಸಿಪಿಯನ್ನು ನಾನು ಶೂಟ್ ಮಾಡ್ಕೊಂಡಿಲ್ಲ. ರೆಸಿಪಿ ಬೇಕು ಅಂತ ಹೇಳಿದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ಟೈಮ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ತಾಳಿಪಟ್ಟು ತುಂಬ ಚೆನ್ನಾಗಿ ಬಂದಿತ್ತು. ಇಬ್ಬರು ತುಂಬ ಚೆನ್ನಾಗಿ ತಿಂದರು ಅಪ್ಪ ಮಗಳು. ನಮ್ಮ ಮನೇಲಿ ರೆಗ್ಯುಲರಾಗಿ ಮಜ್ಜಿಗೆ ಬೇಕೇ ಬೇಕು. ತನು ಕೂಡ ಮೊಸರು ಮಜ್ಜಿಗೆ ಎಲ್ಲ ಇಷ್ಟ. ರೆಗ್ಯುಲರಾಗಿ ನಾವು ಒಂದು ದಿನವೂ ಬಿಡೋದಿಲ್ಲ, ಮಜ್ಜಿಗೆ ಮಾಡೇ ಮಾಡ್ತೀವಿ. ನೋಡಿ ಕುಡಿತಾ ಇದ್ದಾಳೆ ಇಷ್ಟಪಟ್ಟು. ಸಂಜೆ ಟೀ ಟೈಮಲ್ಲಿ ನಿಹಾರಿಕನ ಇಟ್ಕೊಂಡ್ರು. ಅವಳೊಬ್ಬಳೇ ಮೌನ ಆ್ಯಕ್ಟಿಂಗ್ ಮಾಡ್ತಾಯಿದ್ಲು ತನ್ಮಯಿ. ನಾನು ವೀಡಿಯೋ ಶೂಟ್ ಮಾಡ್ತಿರೋದು ಗೊತ್ತಾಯಿತು. ಸೊ ಕೇಳ್ತಾಯಿದ್ಲು ಪದೇ ಪದೇ ಕತೆ ನೋಡಿ, ಏನು ಮಾಡ್ತಾಯಿದ್ಯಾ ಏನು ಮಾಡ್ತಾಯಿದ್ಯಾ ಅಂತೆಲ್ಲ ಕೇಳ್ತಾಯಿದ್ಲು. ನಾನೇ ಬೇರೆ ಬೇರೆ ಏನೇನೋ ಹೇಳಿದೆ ರೀಸನ್ನು. ಆನಂತರ ನಾನೊಂದು ವೀಡಿಯೋ ಶೂಟ್ ಮಾಡ್ಕೊಳ್ಳೋದಿತ್ತು. ಸೊ ಶೂಟ್ ಮಾಡ್ಕೊತಾ ಇದ್ದೆ. ಆವಾಗ ಬೇಕು ಅಂತಲೇ ಡಿಸ್ಟರ್ಬ್ ಮಾಡೋದಕ್ಕೆ, ಮಾತಾಡಬೇಕು ಅನ್ನೋ ಕಾರಣಕ್ಕೋಸ್ಕರ A B C D letter box ಎಲ್ಲ ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ. ಹಾಗೂ ಈಗೂ ಹೆಂಗೋ ಅವಳಿಗೆ ಸ್ವಲ್ಪ ಹೇಳಿ ಸೈಲೆಂಟ್ ಮಾಡಿಸಿ ವೀಡಿಯೋ ಶೂಟ್ ಮಾಡಿಕೊಂಡೆ. ಇದು ಇವತ್ತಿನ ವ್ಲಾಗ್ ಆಗಿತ್ತು. ನೋಡಿ, ಹೀಗೆ ಯುಗಾದಿ ಹಬ್ಬಕ್ಕೆ ನಾವು ಮನೆ ಕ್ಲೀನ್ ಮಾಡಿದ್ದು, ಅದೇ ನಮ್ಮ ಸಂಡೇ ವ್ಲಾಗು. ನಮ್ಮ ಹಿಂದೂಗಳ ಹೊಸ ವರ್ಷ ಯುಗಾದಿ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಎಲ್ರಿಗೂ ಶುಭವಾಗಲಿ. ಈ ಯುಗಾದಿ ಹಬ್ಬ ಎಲ್ರಿಗೂ ಒಂದು ಹೊಸ ಹರುಷವನ್ನು ತಂದುಕೊಡಲಿ ಅಂತ ಹಾರೈಸ್ತಾ ನಮ್ಮ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಕೂಡ ತಿಳಿಸಿ ಹೇಗಿತ್ತು ವ್ಲಾಗ್ ಅಂತ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, thank you everyone. ನಾನು ಮಾಡಿರೋ ಆ ಸ್ಪೆಷಲ್ ವೀಡಿಯೋವನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ ಇವತ್ತು. ಈ ವಿಡಿಯೋ ಜೊತೆಗೆ ಆ ಲಿಂಕನ್ನು ಕೂಡ ಹಾಕ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ನೀವು ಹೋಗಿ ಆ ವಿಡಿಯೋ ಚೆಕ್ ಮಾಡ್ಕೋಬೋದು. ಇದು ಮೇಯ್ನ್ಲಿ ನಾನು ಸ್ತ್ರೀಯರ ಬಗ್ಗೆ, ಗೃಹಿಣಿಯರ ಬಗ್ಗೆನೇ ಮಾತಾಡಿರೋ ಅಂಥ ವಿಡಿಯೋ. ದಯವಿಟ್ಟು ಹೋಗಿ ಒಮ್ಮೆ ಚೆಕ್ ಮಾಡಿ ನೋಡಿ. ಆ ವಿಡಿಯೋ ಇಷ್ಟ ಆದರೆ ಅದನ್ನು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you everyone, bye.